ಒಂದು ಕಾಲದಲ್ಲಿ ಬೆಟ್ಟಗುಡ್ಡಗಳು ಮತ್ತು ಹಚ್ಚ ಹಸಿರಿನ ನಡುವೆ ಇರುವ ಹಳ್ಳಿಯಲ್ಲಿ ಟಿನೋ ಎಂಬ ಚೇಷ್ಟೆಯ ಕಳ್ಳ ವಾಸಿಸುತ್ತಿದ್ದ. ಟಿನೋ ನೀವು ಕತೆಗಳಲ್ಲಿ ಕೇಳುವ ವಿಶಿಷ್ಟ ಕಳ್ಳನಂತೆ ಇರಲಿಲ್ಲ. ಅವನು ಕ್ರೂರಿ ಅಥವಾ ಹಿಂಸಾತ್ಮಕನಾಗಿರಲಿಲ್ಲ. ಅವನಿಗೆ ತನ್ನದಲ್ಲದ ವಸ್ತುಗಳನ್ನು ಕೈಗೆತ್ತಿಕೊಳ್ಳುವ ಕೌಶಲ್ಯವಿತ್ತು ಮತ್ತು ಪತ್ತೆಯಾಗದೆ ಸುತ್ತಲೂ ನುಸುಳುವ ರೋಮಾಂಚನವನ್ನು ಅವನು ಇಷ್ಟಪಟ್ಟನು. ಗ್ರಾಮಸ್ಥರು ಸರಳ ಜನರು, ಪ್ರಾಮಾಣಿಕರು ಮತ್ತು ಶ್ರಮಶೀಲರು. ಅವರು ಬೆಳೆಗಳನ್ನು ಬೆಳೆಸಿದರು, ತಮ್ಮ ಪ್ರಾಣಿಗಳನ್ನು ಪೋಷಿಸಿದರು ಮತ್ತು ಶಾಂತಿಯುತ ಜೀವನವನ್ನು ನಡೆಸಿದರು. ಆದರೆ ಅವರೆಲ್ಲರೂ ಆರಾಧಿಸುವ ಒಂದು ವಿಷಯವಿತ್ತು: ಹಳ್ಳಿಯ ಹೃದಯಭಾಗದಲ್ಲಿರುವ ಚಿನ್ನದ ಸೇಬಿನ ಮರ. ಆ ಮರವು ಒಂದು ಕಾಲದಲ್ಲಿ ಅಲ್ಲಿ ವಾಸಿಸುತ್ತಿದ್ದ ಹಳೆಯ ಮಾಂತ್ರಿಕನಿಂದ ಬಂದ ಉಡುಗೊರೆಯಾಗಿತ್ತು ಮತ್ತು ಅದರ ಸೇಬುಗಳು ಅವುಗಳನ್ನು ತಿನ್ನುವ ಯಾರಿಗಾದರೂ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತವೆ ಎಂದು ಹೇಳಲಾಗುತ್ತದೆ. ಟಿನೋ ಮರದ ಮಾಂತ್ರಿಕ ಶಕ್ತಿಯ ಬಗ್ಗೆ ಕೇಳಿದ್ದನು ಮತ್ತು ಅದರ ಸೇಬುಗಳಲ್ಲಿ ಒಂದನ್ನು ಕದಿಯುವ ಕನಸು ಕಂಡಿದ್ದನು. ಆದರೆ ಒಂದು ಸುಳಿವೂ ಇತ್ತು. ಆ ಮರವನ್ನು ಹಳ್ಳಿಯ ಬುದ್ಧಿವಂತ ಕಾವಲುಗಾರ ಹ್ಯೂಗೋ ಎಂಬ ವೃದ್ಧನು ಕಾವಲು ಕಾಯುತ್ತಿದ್ದನು. ಹ್ಯೂಗೋ ಹಲವು ವರ್ಷಗಳಿಂದ ಹಳ್ಳಿಯ ರಕ್ಷಕನಾಗಿದ್ದನು ಮತ್ತು ಅವನ ಕಣ್ಣುಗಳು ಗಿಡುಗಕ್ಕಿಂತ ತೀಕ್ಷ್ಣವಾಗಿದ್ದವು. ಅವನಿಗೆ ಹಳ್ಳಿಯ ಪ್ರತಿಯೊಂದು ಇಂಚಿನ ಜಾಗ, ಪ್ರತಿಯೊಂದು ಗುಪ್ತ ಮಾರ್ಗ ಮತ್ತು ಪ್ರತಿಯೊಂದು ಸಂಭಾವ್ಯ ಬೆದರಿಕೆ ತಿಳಿದಿತ್ತು. ದಿನಗಟ್ಟಲೆ ಟಿನೋ ನೆರಳಿನಿಂದ ಗಮನಿಸುತ್ತಾ ತನ್ನ ನಡೆಯನ್ನು ಯೋಜಿಸುತ್ತಿದ್ದ. ಹ್ಯೂಗೋ ತನ್ನ ಬೆಳಗಿನ ಸಮಯವನ್ನು ಬಾವಿಯ ಬಳಿ ಹೇಗೆ ಕಳೆಯುತ್ತಿದ್ದನೆಂದು, ಗ್ರಾಮಸ್ಥರೊಂದಿಗೆ ಹರಟೆ ಹೊಡೆಯುತ್ತಿದ್ದನೆಂದು ಮತ್ತು ರಾತ್ರಿಯಲ್ಲಿ ಕಾವಲುಗಾರನು ಹಳ್ಳಿಯ ದೂರದ ಮೂಲೆಗಳಿಗೆ ಹೇಗೆ ಸುತ್ತುತ್ತಿದ್ದನೆಂದು ಅವನು ಗಮನಿಸಿದನು. ಯಾರೂ ಚಿನ್ನದ ಸೇಬಿನ ಮರದ ಬಳಿಗೆ ಹೋಗದಂತೆ ಯಾವಾಗಲೂ ಜಾಗರೂಕನಾಗಿದ್ದನು. ಒಂದು ಸಂಜೆ ಸೂರ್ಯ ದಿಗಂತದ ಕೆಳಗೆ ಮುಳುಗುತ್ತಿದ್ದಂತೆ ಟಿನೋ ತನ್ನ ಅವಕಾಶವನ್ನು ಕಂಡುಕೊಂಡನು. ಹ್ಯೂಗೋ ತನ್ನ ಸಂಜೆಯ ಗಸ್ತು ತಿರುಗುವಿಕೆಗೆ ಹೊರಟಿದ್ದನು ಮತ್ತು ಹಳ್ಳಿ ಶಾಂತವಾಗಿತ್ತು. ಚಿನ್ನದ ಸೇಬುಗಳು ಚಂದ್ರನ ಬೆಳಕಿನಲ್ಲಿ ಮಿನುಗುತ್ತಿದ್ದವು. ಅವುಗಳ ಹೊಳಪು ವಿರೋಧಿಸಲು ತುಂಬಾ ಪ್ರಲೋಭನಕಾರಿಯಾಗಿತ್ತು. ಟಿನೋ ಎತ್ತರದ ಹುಲ್ಲಿನ ಮೂಲಕ ನುಸುಳಿದನು. ಅವನ ಹೃದಯವು ಉತ್ಸಾಹದಿಂದ ಬಡಿಯುತ್ತಿತ್ತು. ಅವನು ಮರದ ಹತ್ತಿರ ಬರುತ್ತಿದ್ದಂತೆ ಅವನು ನಿಲ್ಲಿಸಿದನು. ಗಾಳಿಯು ಶಾಂತವಾಗಿತ್ತು ಮತ್ತು ಒಂದು ಕ್ಷಣ ಮರವು ಅವನನ್ನು ನೋಡುತ್ತಿರುವಂತೆ ಅವನಿಗೆ ಭಯಾನಕ ಮೌನ ಅನಿಸಿತು. ಅವನು ಹತ್ತಿರದ ಸೇಬಿಗಾಗಿ ಕೈಚಾಚಿದನು. ಅವನ ಬೆರಳುಗಳು ತಂಪಾದ ಮೇಲ್ಮೈಯನ್ನು ಸವರುತ್ತಿದ್ದವು. ಅವನು ಅದನ್ನು ಕೊಂಬೆಯಿಂದ ಕೀಳಲು ಹೊರಟಿದ್ದಾಗ ಅವನ ಹಿಂದೆ ಒಂದು ಗೊಣಗಾಟದ ಶಬ್ದ ಕೇಳಿಸಿತು. ಟಿನೋ ಹೆಪ್ಪುಗಟ್ಟಿದನು. ಅವನು ನಿಧಾನವಾಗಿ ತಿರುಗಿ ನೋಡಿದಾಗ ಮರಗಳ ನಡುವೆ ನೆರಳು ಚಲಿಸುತ್ತಿರುವುದನ್ನು ನೋಡಿದನು. ಅದು ಹ್ಯೂಗೋ. ಹಳೆಯ ಕಾವಲುಗಾರ ಅವನನ್ನು ಹಿಡಿದಿದ್ದ. ಆದರೆ ಕೋಪಗೊಳ್ಳುವ ಅಥವಾ ಬೆದರಿಕೆ ಹಾಕುವ ಬದಲು ಹ್ಯೂಗೋ ಕೇವಲ ಮುಗುಳ್ನಕ್ಕನು. ನೀನು ನೋಡುತ್ತಿದ್ದೆ ಅಲ್ಲವೇ, ಅವನು ಶಾಂತ ಧ್ವನಿಯಲ್ಲಿ ಹೇಳಿದನು. ನೀನು ಕೊನೆಗೆ ಸೇಬುಗಳಲ್ಲಿ ಒಂದನ್ನು ಖರೀದಿಸಲು ಬರುತ್ತೀಯ ಎಂದು ನನಗೆ ತಿಳಿದಿತ್ತು. ಟಿನೋಗೆ ಗಂಟಲಿನಲ್ಲಿ ಒಂದು ಗಡ್ಡೆ ಉಂಟಾಗಿದೆ ಎಂದು ಅನಿಸಿತು. ಅವನು ಸಿಕ್ಕಿಬಿದ್ದನು ಮತ್ತು ಅವನಿಗೆ ಯಾವುದೇ ನೆಪವಿರಲಿಲ್ಲ.
ನಾನು ಅದನ್ನು ಮಾಡಬಹುದೇ ಎಂದು ನೋಡಲು ಬಯಸಿದ್ದೆ, ಅವನು ಗೊಣಗಿದನು. ಹ್ಯೂಗೋ ನಕ್ಕನು. ಆ ಮರ ಯಾರಿಗೂ ಸೇರಿಲ್ಲ, ಅದು ಹಳ್ಳಿಗೆ ಸೇರಿದೆ, ನಮ್ಮೆಲ್ಲರಿಗೂ ಸೇರಿದೆ. ಆದರೆ ನೀವು ಮುಖ್ಯವಾದದ್ದನ್ನು ಕಲಿತಿದ್ದೀರಿ ಎಂದು ತೋರುತ್ತದೆ. ನಿಜವಾದ ನಿಧಿ ನಿಮ್ಮದಲ್ಲದದ್ದನ್ನು ತೆಗೆದುಕೊಳ್ಳುವಲ್ಲಿ ಅಲ್ಲ, ಆದರೆ ನಾವೆಲ್ಲರೂ ಪ್ರೀತಿಸುವುದನ್ನು ರಕ್ಷಿಸಲು ಒಟ್ಟಾಗಿ ಕೆಲಸ ಮಾಡುವಲ್ಲಿ. ಟಿನೋ ಆಶ್ಚರ್ಯಚಕಿತನಾಗಿ ನಿಂತನು. ಅವನು ಶಿಕ್ಷೆಯನ್ನು ನಿರೀಕ್ಷಿಸಿದ್ದನು, ಬುದ್ಧಿವಂತಿಕೆಯಲ್ಲ. ಹ್ಯೂಗೋ ಏನು ಹೇಳುತ್ತಾನೆಂದು ಅರ್ಥಮಾಡಿಕೊಂಡು ನಿಧಾನವಾಗಿ ತಲೆಯಾಡಿಸಿದನು. ಆ ದಿನದಿಂದ ಟಿನೋ ಬದಲಾದನು. ಅವನು ಗ್ರಾಮಸ್ಥರ ದೈನಂದಿನ ಕೆಲಸಗಳಲ್ಲಿ ಸಹಾಯ ಮಾಡಿದನು, ಅವರ ವಿಶ್ವಾಸವನ್ನು ಗಳಿಸಿದನು. ಮತ್ತು ಅವನು ಮರದಿಂದ ಮತ್ತೊಂದು ಸೇಬನ್ನು ಎಂದಿಗೂ ತೆಗೆದುಕೊಳ್ಳದಿದ್ದರೂ ಅದನ್ನು ಚೆನ್ನಾಗಿ ನೋಡಿಕೊಳ್ಳುವುದನ್ನು ಅವನು ಯಾವಾಗಲೂ ಖಚಿತಪಡಿಸಿಕೊಂಡನು, ಒಮ್ಮೆ ಅವನನ್ನು ಹಿಡಿದ ಹಳ್ಳಿಯಂತೆ. ಆದ್ದರಿಂದ ಕಳ್ಳ ಟಿನೋ ಟಿನೋ ರಕ್ಷಕನಾದನು, ಕದಿಯುವ ಮೂಲಕ ಅಲ್ಲ, ಆದರೆ ದಯೆ ಮತ್ತು ಬದಲಾವಣೆಯ ಮೂಲಕ.